ಮಂಡ್ಯ ನಗರದಲ್ಲಿ ಜಯಕರ್ನಾಟಕ ಜಿಲ್ಲಾಧ್ಯಕ್ಷ ಯೋಗಣ್ಣ ನೇತೃತ್ವದಲ್ಲಿ ಆಪೇ ಆಟೋ ಚಾಲಕರು ಮತ್ತು ಮಾಲೀಕರಿಂದ ಹೆದ್ದಾರಿಯಲ್ಲಿ ಮೆರವಣಿಗೆ ನಡೆಸಿ ಪ್ರತಿಭಟನೆ. ಅವರು ಬದುಕಲಿ ನಮ್ಮನ್ನು ಬದುಕಲಿ ಬಿಡಿ ಎಂಬ ಘೋಷದೊಂದಿಗೆ ನಡೆಸಿದ ಪ್ರತಿಭಟನೆ. ನಗರ ವ್ಯಾಪ್ತಿಯ ಆಟೋದಂತೆ ನಮ್ಮ ಆಟೋಗಳಿಗೂ ಒಂದೇ ಕಾನೂನು ಇರಲಿ ಎಂದು ಪ್ರತಿಭಟನೆಯಲ್ಲಿ ಆಪೇ ಆಟೋ ಚಾಲಕರು ಮತ್ತು ಮಾಲೀಕರಿಂದ ಆಗ್ರಹ. ಆಪೇ ಆಟೋ ಮಾಲೀಕರು ಮತ್ತು ಚಾಲಕರು ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಅವರ ಭಾವಚಿತ್ರ ಪ್ರದರ್ಶಿಸಿ ಆಕ್ರೋಶ. ಕಾಂಗ್ರೆಸ್ ಸರ್ಕಾರವು ಬಸ್ ಉಚಿತ ಸೇವೆ ಮಾಡಿರುವುದರಿಂದ ನಷ್ಟ ಅನುಭವಿಸುತ್ತಿರುವುದು ಸೇರಿದಂತೆ ಆರ್ಟಿಒದವರು ಹಾಕುವ ದಂಡ ಕಟ್ಟಲು ಸಾಧ್ಯವಾಗದೆ ಆಪೆ ಆಟೋಗಳನ್ನು ಮಾರಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿ ಜೀವನ ಸಾಗಿಸಲು ಪರಿತಪಿಸುತ್ತಿರುವ ಆರೋಪ. ಆಪೆ ಆಟೋದಾರರಿಗೆ ಸಿಟಿ ಲಿಮಿಟ್ಸ್ 3 ಕಿಲೋಮೀಟರ್, ಅದೇ ನಗರ ವ್ಯಾಪ್ತಿ ಆಟೋಗಳಿಗೆ 12 ಕಿಲೋಮೀಟರ್, ಅದರಲ್ಲೂ ಪರ್ಮಿಟ್ ಆಟೋಗಳಿಗೆ 5 ಕಿಲೋಮೀಟರ್ ಎಂದು ಆಕ್ರೋಶ. ಈ ತಾರತಮ್ಯ ಹೋಗಲಾಡಿಸಲು ಆಗ್ರಹ. ಆಪೆ ಆಟೋದಾರರಿಗೆ ಅನ್ಯಾಯ ಮುಂದುವರೆದರೆ ಸೀಮೆಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವೆವು ಎಂದು ಚಾಲಕ ಮತ್ತು ಮಾಲೀಕರಿಂದ ಎಚ್ಚರಿಕೆ. ಪ್ರತಿಭಟನೆಯಲ್ಲಿ ಚಾಲಕ ಮತ್ತು ಮಾಲೀಕರಾದ ಮಧು, ಸಂತೋಷ್, ಸಂತು, ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಯ್ಯಯ್ಯ, ಬೇಕೇ ಬೇಕು, ನೀವು ಬದುಕೆ, ನೀವು ಬದುಕೆ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯ, ಅಯ್ಯಯ್ಯ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯ, ಅಯ್ಯಯ್ಯ. ಜಯ ಕರ್ನಾಟಕ ಸಂಘಕ್ಕೆ, ಜಯ ಕರ್ನಾಟಕ ಸಂಘಕ್ಕೆ, ಜಯ ಕರ್ನಾಟಕ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾಗಣಂಗೆ, ಯಾಗಣಂಗೆ.